ಹಾ, ಅದನ್ನೇ ಅದಕ್ಕೆ ನಾನು ಹೇಳ್ತಿದ್ದೆ, ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ ಅಂದಿದ್ದು. ಸರಿ.
ಆರೋಗ್ಯದಲ್ಲಿ ವ್ಯತ್ಯಾಸ ಆದಾಗ ಅವರು ಹಿಂಜರಿಕೆಯನ್ನ ಬಿಟ್ ಮೊದಲು ತಿಳಿಸ್ಬೇಕು. ಯಾವುದೇ ಕಾಯಿಲೆ ಬರಲಿ, ನಾವು ಖಂಡಿತ ಆಸ್ಪತ್ರೆಗೆ ಹೋಗೋಣ, ವೈದ್ಯರನ್ನ ಸಂಪರ್ಕ ಮಾಡೋಣ, ಅವ್ರು ಹೇಳ್ತಕ್ಕಂಥ ಸಲಹೆಗಳನ್ನ ಪಡೆಯೋಣ, ಅವ್ರು ಕೊಡುವಂತ ಔಷಧಿಗಳನ್ನ ನಾವು ಅದನ್ನ ಪಡ್ಕೊಂಡು ನಮ್ಮ ಆರೋಗ್ಯವನ್ನ ಚೆನ್ನಾಗಿ ಉತ್ತಮ ಪಡಿಸ್ಕೊಳ್ಳೋಣ ಅನ್ನೋದನ್ನ ನೀವೇನು ವಿದ್ಯಾರ್ಥಿಗಳಿದ್ದೀರಿ ನಿಮ್ಮ ತಂದೆ ತಾಯಿಗಳಿಗೆ ಹೇಳ್ಬೇಕಾಗ್ತದೆ. ಇದೇ ವಿಚಾರವನ್ನ ನಮ್ಮ ಆಶ್ರಮ ಶಾಲಾ ಶಿಕ್ಷಕರು ಕೂಡ ಆ ಬರ್ತಕ್ಕಂತ ಪೋಷಕರಿಗೆ ನೀವು ಇನ್ನು ಮನದಟ್ಟು ಮಾಡಿಕೊಟ್ರೆ ನಮ್ಮ ಈ ಸಮುದಾಯದ ಜನರಲ್ಲಿ ಆರೋಗ್ಯದ ಬಗ್ಗೆ ಏನು ಅವ್ರಿಗೆ ಕಾಳಜಿ ಇಲ್ಲ ಅಂತಲ್ಲ, ಕಾಳಜಿ ಇದೆ, ಆದ್ರೆ ಅನಕ್ಷರತೆ ಮತ್ತೆ ಮೂಢನಂಬಿಕೆಯ ಕಾರಣ ಸೊ ಅವರು ಹಿಂಜರಿಕೆ ಇದೆ. ಆ ಹಿಂಜರಿಕೆಯಿಂದ ದೂರ ಸರಿದು ಎಲ್ಲರೂ ಸದೃ ಸದೃಢವಾದ ಆರೋಗ್ಯವನ್ನ ಕಾಪಾಡ್ಕೊಳ್ತಾರೆ. ಸೊ ಇನ್ನು ಮುಂದೆ ಇದೊಂದು ಜಾಗೃತಿಯನ್ನ ಮಾಡ್ತಕ್ಕಂತ ಕಾರ್ಯಕ್ರಮವನ್ನ ನಿರಂತರವಾಗಿ ನಮ್ಮ ಇಲಾಖೆ ವತಿಯಿಂದನೂ ಕೂಡ ಆರೋಗ್ಯ ಅಧಿಕಾರಿಗಳ ಸಹಯೋಗದೊಂದಿಗೆ ಸೊ ಎಲ್ಲಾ ಕಡೆ ಕಾರ್ಯಕ್ರಮವನ್ನ ನಾವು ಕೂಡ ಮಾಡ್ತೇವೆ. ತಾವೆಲ್ಲರೂ ಕೂಡ ತಮ್ಮ ತಂದೆ ತಾಯಿಗಳಿಗೆ, ಪೋಷಕರಿಗೆ ಈ ವಿಚಾರವಾಗಿ ತಿಳಿಸ್ಬೇಕು. ರಕ್ತಹೀನತೆ ಯಾವ ಯಾವ ಕಾರಣಕ್ಕೆ ಬರ್ತದೆ.
ಸೆಲ್ ಅನಿಮಿಯಾ ಇಂಗ್ಲಿಷ್ ನಲ್ಲಿ ಅಂತಾರೆ, ಕನ್ನಡದಲ್ಲಿ ಕುಡುಕೋಲು ರಕ್ತ ಕಣದ ನಿರ್ಮೂಲನ ಮಾಡ್ತಕ್ಕಂಥದ್ದು. ಸಾಮಾನ್ಯವಾಗಿ ಡಾಕ್ಟರ್ ಜಯಂತ್ ಅವರು ಸ್ಪಷ್ಟವಾಗಿ ಸ್ವಲ್ಪ ಹೇಳಿದ್ರು. ಅದು ನಾನು ಸ್ವಲ್ಪ ಕೂತಾಗ ಸ್ವಲ್ಪ ನಾನು ಅರ್ಥ ಮಾಡ್ಕೊಂಡೆ, ಏನಪ್ಪಾ ಇದು ಕಾಯಿಲೆ ಅಂತಂದ್ರೆ ಏನು ಅಂತದ್ ಏನ್ ದೊಡ್ಡದ್ ಬಿಡ್ತಲ್ಲಪ್ಪ ನಂಗೆ ಅನ್ಸ್ತು. ಜಸ್ಟ್ ಅವ್ರು ಏನ್ ಕೊಟ್ಟಿದ್ರು ನಾನು ಓದ್ದೆ. ಅದ್ರಲ್ಲಿ ಸಿಕಲ್ ಸೆಲ್ ಅನಿಮಿಯಾ ಅಂತಂದ್ರೆ ಏನಪ್ಪಾ ಅಂತಂದ್ರೆ ಅವ್ರು ತೋರಿಸ್ತಾ ಇದ್ರು ಎರಡನ್ನ. ಒಂದು ರಕ್ತದ ಕಣ ಯಾವ ರೀತಿ ಇರ್ಬೇಕು ಅಂತ ಒಂದ್ ಕಡೆ ಇತ್ತು, ಇನ್ನೊಂದ್ ಕಡೆ ಅರ್ಧ ಕಟ್ ಮಾಡಿರ್ತಕ್ಕಂಥ ರಕ್ತ ಕಣ ಕಾಣಿಸ್ತಾ ಇತ್ತು. ಕ್ಲಿಯರ್ ಅಲ್ವಾ? ಈ ಕಡೆ ಯಾವುದು ಚೆನ್ನಾಗಿರ್ತಕ್ಕಂಥದ್ದು.
ನಿರ್ಮೂಲನೆ ಮಾಡಲಿಕ್ಕೆ ಏನ್ ಅಗತ್ಯ ಕ್ರಮಗಳನ್ನ ತೆಗೆದುಕೊಳ್ಬೇಕು ಅದನ್ನ ಅಂತ ಹೇಳುವಂಥದ್ದು ಒಂದಾದ್ರೆ, ಹೆಚ್ಚಿನದಾಗಿ ಆದಿವಾಸಿಗಳಲ್ಲಿ ಇದು ಕಂಡು ಬರುತ್ತೆ ಅಂತ ಹೇಳುವಂಥದ್ದು ಒಂದು ನೋವಿನ ಸಂಗತಿ.
ರವಿಕುಮಾರ್ ಸರ್ ಕಳಿಸಿದ್ದು. ನಾಗರಾಜ್ ಸರ್ ನಾಗರಾಜ್ ಸರ್ ಕಳಿಸ್ಕೊಟ್ಟಿದ್ದು. ಸರಿ.
ಯಾಕಂತಂದಾಗ ಅನುವಂಶಿಕ ಕಾಯಿಲೆ ಬಂದಾದ ನಂತರ ಇವತ್ತು ನಾನು ಇದನ್ನ ನೋಡಿದ್ಮೇಲೆ ನನಗೆ ಸ್ವಲ್ಪ ಮನಸ್ಸಿನಲ್ಲೂ ಕೂಡ ಕಳವಳ ಶುರುವಾಗ್ತಿದೆ. ಯಾಕಂತಂದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಆದಿವಾಸಿಗಳ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಮತ್ತೆ ಜೀವನದ ಇದ್ರ ಬಗ್ಗೆ ವರದಿಯನ್ನ ಕೊಟ್ಟಂತ ಡಾಕ್ಟರ್ ನಂಜುಂಡನ್ ಅವರ ವರದಿ ಪ್ರಕಾರವಾಗಿ ಆದಿವಾಸಿಗಳ ಆಯಸ್ಸು ಕೇವಲ ಅರವತ್ತು ವರ್ಷ ಅಂತ ಅವ್ರು ಗುರುತು ಮಾಡಿದ್ರು. ಅದನ್ನು ಓದಿದಾಗ ನನ್ನ ಜೀವನದಲ್ಲಿ ಸ್ವಲ್ಪ ಭಯ ಅಂತಿತ್ತು. ಯಾಕಪ್ಪ ನಾವು ಶತಾಯುಷಿಗಳು ಆದಿವಾಸಿಗಳಂತಂದಾಗ ನೂರು ವರ್ಷ ಬದುಕಂತವ್ರು, ನೂರ ನಾಲ್ಕು ವರ್ಷ ಬದುಕಿರೋದು. ಇತ್ತೀಚೆಗೆ ಸತ್ತಂತ ಒಬ್ರು ಮಾರ್ನಾಡಿಯವರು ಕೂಡ ನೂರ ಹನ್ನೆರಡು ವರ್ಷ ಬದುಕಿದ್ರು. ಅಷ್ಟು ವರ್ಷ ಬದುಕೋರ ಆಯಸ್ಸನ್ನ ಬರೀ ಅರವತ್ತು ವರ್ಷ ತಂದು ನಿಲ್ಲಿಸಿದಾರಲ್ಲ, ಅರ್ಧಕ್ಕರ್ಧ ಅಂತ ಕಳವಳ ಇತ್ತು. ಇವತ್ತು ಸಿಕ್ಕಲ್ ಸೆಲ್ ಅನಿಮಿಯಾದಲ್ಲಿರುವಂತಹ ವರದಿಯನ್ನು ನೋಡಿದ್ರೆ ಆದಿವಾಸಿಗಳ ಈ ಕಾಯಿಲೆ ಇರುವಂತವರ ಆಯಸ್ಸು ಕೇವಲ ಪುರುಷರಿಗೆ ನಲವತ್ತೆರಡು ವರ್ಷ.
ಪದೇ ಪದೇ ಜಾಂಡೀಸ್ ಆಗೋದು, ಅಲ್ಲಲ್ಲಿ ಸಂದು ನೋವುಗಳು ಬರೋದು. ಹಾಗಾಗಿ ಜನ ಏನ್ ಅನ್ಕೋತಿದ್ರು, ನನ್ ಜೀವನನೇ ಹಾಗೆ, ನಾನ್ ಯಾವಾಗ್ಲೂ ನೋವಲ್ಲೇ ಇರ್ತೀನಿ, ಯಾವಾಗ್ಲೂ ಕಾಯಿಲೆ ಆಗೇ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟು ಆಸ್ಪತ್ರೆಗೆ ಹೋಗ್ತಿದ್ರು, ಬರ್ತಿದ್ರು. ಆದ್ರೆ ಕಳೆದ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನಾಯ್ತು ಅಂತಂದ್ರೆ, ಇದನ್ನ ಇಡೀ ಭಾರತದಲ್ಲಿ ಒಂದು ಅಭಿಯಾನದ ರೂಪದಲ್ಲಿ ತಗೊಂಡು ಇದನ್ನ ನಿರ್ಮೂಲನೆಗೋಸ್ಕರ ನಾವೆಲ್ಲರೂ ಕೆಲಸ ಮಾಡೋಣ ಅಂತ ಈ ಒಂದು ಕಾರ್ಯಕ್ರಮನ ಶುರು ಮಾಡ್ಕೊಂಡ್ರು. ಇದನ್ನ ಇಡೀ ರಾಜ್ ದೇಶದಲ್ಲಿ ಹದಿನೇಳು ರಾಜ್ಯಗಳಲ್ಲಿ ಪ್ರಾರಂಭಿಸಿದ್ದಾರೆ. ಈ ಹದಿನೇಳು ರಾಜ್ಯಗಳಲ್ಲಿ ಕರ್ನಾಟಕ ಕೂಡ ಒಂದು. ಕರ್ನಾಟಕದಲ್ಲಿ ಏಳು ಜಿಲ್ಲೆಗಳನ್ನ ತಗೊಂಡಿದ್ದಾರೆ. ಆದ್ರೆ ಈ ಏಳು
ಸಮಾಜದ ಸಾವಿಗೆ, ಒಬ್ಬ ವ್ಯಕ್ತಿಯ ಸಾವಿಗೆ ನಾವು ಕಾರಣ ಅಂತ ಅನಿಸ್ತದೆ. ಸೊ ನನ್ನನ್ನು ಕೇಳ್ತಾರೆ, ನಾನು ಕೂಡ ಕೋವಿಡ್ ಪೇಷಂಟು, ನಿಮ್ ಪೇರೆಂಟ್ಸ್ ಯಾರು ಅಂತಂದ್ರೆ, ನನ್ನ ಪೇರೆಂಟ್ಸ್ ಯಾರು ಅಂತಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅಂತ ತೋರಿಸ್ತೀನಿ. ಯಾಕಂದ್ರೆ ನಾನು ನಾಗರಾಜ್ ಸತ್ತೋಗ್ಬಿಟ್ಟ, ನಾಗರಾಜ್ ಅಂತಕ್ಕಂಥ, ಅನೂರ್ ನಾಗರಾಜ್ ಅಂತಕ್ಕಂಥ ವ್ಯಕ್ತಿ ಸತ್ತೋಗ್ಬಿಟ್ಟ. ತುಂಬಾ ಪೀಕ್ ಪೀರಿಯಡ್ಲಿ ನನ್ಗೆ ಬೆಡ್ ಇಲ್ಲ. ಯಾರೋ ಇನ್ಫ್ಲುಯೆನ್ಸ್ ಮಾಡಿ ಈಗಿರ್ತಕ್ಕಂಥ ಪ್ರಿನ್ಸಿಪಲ್ ಸೆಕ್ರೆಟರಿ ಒಂದು ಬೆಡ್ ಕೊಡ್ಸ್ರು ಜೆ ಎಸ್ ಎಸ್ ಹಾಸ್ಪಿಟಲ್. ಸರಿ, ಸೊ ಈಗ who is the parents of Nagaraj ಅಂದ್ರೆ ನಮ್ಮ ಅಪ್ಪನ ಇಲ್ಲ ಆರೋಗ್ಯ ಇಲಾಖೆನ? ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ. ಯಾರು who is the parents of Nagaraj ಅಂತಂದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್. ನಮ್ಮ ಅಪ್ಪನ ತೋರ್ಸಕ್ ನನ್ಗೆ ಈಗ ಆಯ್ತಿಲ್ಲ, ಹೋಗ್ಬಿಟ್ರು ಅವರು. ಇದು ಸೆಕೆಂಡ್ ಲೈಫ್ ಅಂತ ಕರೀತಾರೆ. ಸೊ ಈ ತರ ಸಮಾಜದ ಪ್ರತಿಯೊಬ್ಬರು ಕೂಡ ಲೈಫ್ ಕೊಡ್ತಿರೋದು ಯಾರು? ಆ ಹಾ ಇದು ಶಕ್ತಿ ಕೇಂದ್ರಕ್ಕೆ ಗೊತ್ತಾಗ್ಬೇಕು. ಇವತ್ತು ಎಂ ಎಲ್ ಎ ಅವರು ಇಲ್ಲಿ ಇದ್ರೆ ನಾನು ಹೇಳ್ತಿದ್ದೆ, ಜಗತ್ತಿಗೆ ಭೂಕಂಪ ಬರ್ತದೆ, ಜಗತ್ತಿಗೆ ಪ್ರಳಯ ಬರ್ತದೆ, ಜಗತ್ತಿಗೆ ನೆರೆ ಬರ್ತದೆ, ಜಗತ್ತಿಗೆ ಯುದ್ಧ ಬರ್ತದೆ ಅಂತ. ಏನು ಬರಲ್ಲ. ನಿಮ್ಮ ಸಮಾಜ ಮೂರೇ ಮೂರು ಕಾರಣಗಳಿಂದ ಪ್ರಳಯ ಬರ್ತದೆ. ಏನ್ ಮೂರು ಕಾರಣಗಳು? ಒಂದು, ಜನರು ರೋಗದಿಂದ ಸಾಯ್ತಾರೆ, ಹೌದಾ? ಒಂದು ಕಾರಣ. ಎರಡನೇ ಕಾರಣ, ಜನರು.